ಅಕ್ಷಯ್, ಎಲ್ಲಿಗೆ ಹೋಗ್ತಾ ಇದ್ದೀವಿ? ಎಲ್ಲಿಗೆ? 5:30 ಇನ್ನು. ಬೆಳಗ್ಗೆನೆ ಎಲ್ಲಾದರೂ ಸಂಡೇ ವೀಕೆಂಡ್ ಎಲ್ಲಾದರೂ ಹೊರಗಡೆ ಹೋಗೋಣ ಅಂತ ಹೊರಟಿದ್ದೀವಿ. Guess the place friends. Fish ತಿನ್ಕೊಂಡು ಹೋಗಿ, ಟೇಸ್ಟ್ ಚೆನ್ನಾಗಿದೆ, ಆಂಟಿ ತುಂಬ ಚೆನ್ನಾಗಿ ಮಾಡ್ತಾರೆ. ಜಾತ್ರೆ ನೋಡಿ. Hello friends, good morning, welcome to my YouTube channel. ಇವತ್ತು ಸಂಡೇ ಮಾರ್ನಿಂಗ್ 5:30. ಎಲ್ಲಾದರೂ ಔಟಿಂಗ್ ಹೋಗೋಣ ಅಂತ ಹೊರಟಿದ್ದೀವಿ. ನೋಡುವ, ಸಂಡೇ Mysore ಸೈಡ್ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಅಕ್ಷಯ್ ನೋಡಿ ಡ್ರೈವ್ ಮಾಡ್ತಾನಂತೆ, ಇನ್ನು ಅವ್ರ ಪಪ್ಪ ಬಂದಿಲ್ಲ. ಅಕ್ಷಯ್, ಎಲ್ಲೋಗೋಣ? ನೀನೇ ಕರ್ಕೊಂಡು ಹೋಗ್ತೀಯಾ? ಪಪ್ಪ ಬಂದಿಲ್ವಲ್ಲ?
ಫಿಶ್ ತಿನ್ನಕ್ಕೆ.
ಅಯ್ಯೋ, ಹಿಡ್ಕೊಬಿಟ್ಟಿದ್ದಾನೆ ನೋಡಿ. ಶ್ರಾವಣ ಮಾಸದಲ್ಲಿ ಫಿಶ್ ತಿನ್ಬೇಕಂತೆ ಅವನು. ನಾವು ಹೇಳಿದ್ದು Mysore ಲ್ಲಿ ಅಕ್ವೇರಿಯಮ್ಗೆ ಹೋಗಿ ಫಿಶ್ ತೋರಿಸ್ತೀವಿ ಕಣೋ ಅಂದರೆ ಇವನು ಫಿಶ್ ತಿನ್ಬೇಕಂತೆ.
ನಾನು ಫಿಶ್ ತಿನ್ಬೇಕು.
ಅಕ್ಷಯ್ ಇನ್ನು ಬೆಳಗ್ಗೆನೆ ಫಿಶಲ್ಲಿ ನೋಡೋಣ, ಮಧ್ಯಾಹ್ನ ಮಧ್ಯಾಹ್ನ ಕೊಡಿಸ್ತೀವಿ ಆಯಿತಾ.
ಫಿಶ್ ತಿನ್ಬೇಕು.
ಫ್ರೆಂಡ್ಸ್, ಏನು ಗೊತ್ತಾ, ಇವನು ಫಸ್ಟ್ ಹೆಂಗಿದ್ದ ಅಂದರೆ ಅವನಿಗೆ ಒಂದು 2 ವರ್ಷ ತುಂಬೋವರೆಗೂ ಔಟ್ಸೈಡ್ ಹೋಗೋದಕ್ಕೆ ಬಿಡ್ತಿರ್ಲಿಲ್ಲ. ಹೆಂಗಪ್ಪ ಇವನ್ನ ಕರ್ಕೊಂಡು ಅಂತ ಅನಿಸ್ತಾ ಇತ್ತು. ಈಗ ಏನಿಲ್ಲ, ಟ್ರಿಪ್ ಅಂದರೆ ಸಾಕು. ಇವತ್ತು ಎಷ್ಟೊತ್ತಿಗೆ ಎದ್ದನ್ ಗೊತ್ತಾ? ಇವತ್ತು 4:30ಗೆಲ್ಲ ಎದ್ದು
ಆಂಬೇಕಿಲ್ಲ ಹಿಂಗೆ ಎತ್ತಕ್ಕೆ.
ಹ್ಯಾಂಡ್ ಬ್ರೇಕ್ ಏನು ಹಾಕ್ಬೇಡ ನೀನು. ಈಗ ಹೆಂಗಾಗಿದ್ದಾನೆ ಅಂದರೆ, ಟ್ರಿಪ್ ಅಂದರೆ ಅವನೇ ಹೊರಟಿರ್ತಾನೆ. ರಜಾ ಇದೆ ಅಂದರೆ ಸಾಕು, ಹೊರಡೋಣ ಮಮ್ಮಿ, ಟ್ರಿಪ್ಪಿಗೆ ಹೋಗೋಣ. ಇವತ್ತು 4:30ಗೆಲ್ಲ ಎದ್ದು, ಮಮ್ಮಿ ನಂಗೆ ಫಸ್ಟ್ ಸ್ನಾನ ಮಾಡಿಸು, ನನಗೆ ಫಸ್ಟ್ ಸ್ನಾನ ಮಾಡಿಸು ಅಂತ ಆ ಥರ ರೆಡಿ ಆಗ್ತಿದ್ದಾನೆ. ನಿಜವಾಗ್ಲೂ ಈ ಥರ ಆಗ್ತಾನೆ ಅಂತಲೇ ಅಂದ್ಕೊಂಡಿರ್ಲಿಲ್ಲ. ಹೆಂಗಪ್ಪ ಇವನ್ನ ಕರ್ಕೊಂಡು ಔಟ್ಸೈಡ್ ಹೋಗೋದು ಅನ್ಸೋದು. ಈಗ ಏನಿಲ್ಲ, ಅಕ್ಷಯ್ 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 ನಿಂತಿರ್ತಾನೆ ಟ್ರಿಪ್ ಹೋಗೋದಕ್ಕೆ. Mysore ಗೆ ಹೋಗೋಣ ಅಂದ್ಕೊಂಡಿದ್ದೀವಿ, ಆದರೆ ಅಲ್ಲಿ ಇನ್ನೂ ಎಲ್ಲೋಗ್ಬೇಕು ಅಂತ ಡಿಸೈಡ್ ಮಾಡಿಲ್ಲ. ಬೆಟ್ಟಕ್ಕೆ ಹೋಗೋದಾ, ಝೂ ಹೋಗೋದಾ, ಅಕ್ವೇರಿಯಮ್, ನನ್ನ ಮಗ ಫಿಶ್ ನೋಡಬೇಕಂತೆ, ನೋಡೋಣ ಅಕ್ವೇರಿಯಮ್ಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ನೋಡೋಣ, ಹೋಗ್ತಾ ಹೋಗ್ತಾ ಎಲ್ಲಿ ಹೋಗ್ತೀವಿ ಅಂತ ತಿಳಿಸ್ತೀನಿ ನಿಮಗೆ.
ಪಪ್ಪ ಜೋರಾಗ ಹೋಗು. ಹೆಂಗೆ ಹೋಗು, ಪ್ಲೀಸ್ ಪ್ಲೀಸ್ ಪಪ್ಪ ಹೋಗು, ಜೋರಾಗಿ ಹೋಗು.
Guess the place friends, ಯಾವ ಪ್ಲೇಸ್ ಅಂತ ಗೆಸ್ ಮಾಡಿ. ಡ್ಯಾಮ್ ಕಾಣಿಸ್ತಾ ಇದೆಯಾ? ಇದು ಯಾವ ಪ್ಲೇಸ್ ಅಂತ ಗೆಸ್ ಮಾಡಿ.
ಅದು ಅದು
ಇಲ್ಲ ಕಣೋ,
ತಿನ್ನಕ್ಕೆ.
ಫಿಶ್ ತಿನ್ನಕ್ಕೆ ಇಟ್ಕೊಬಿಟ್ಟಿದ್ದಾನೆ. ಫಿಶ್ ತಿನ್ನಕ್ಕಂತೆ ಫಿಶ್.
ನಡು ನಡುವೆ ಎಲ್ಲ ಹುಡುಕಿದೆ.
ಹೋಯ್ತಾ?
ಅಕ್ಷಯ್, ಅಲ್ಲಿ ಪಾರಿವಾಳ ನೋಡು ಎಷ್ಟೊಂದೈತೆ.
Mysore ಗೆ ಹೋಗೋಣ ಅಂದ್ಕೊಂಡ್ವಿ, ಬಟ್ Gaganachukki Bharachukki ಹೋಗೋಣ, ಫ್ಲೋ ಚೆನ್ನಾಗಿದೆಯಂತೆ, ಈಗ ವಾಟರ್ ಫಾಲ್ಸ್ ನೋಡೋಕೆ ತುಂಬ ಚೆನ್ನಾಗಿರುತ್ತೆ ಅಂದ್ಕೊಂಡು ಪ್ಲ್ಯಾನ್ ಚೇಂಜ್ ಮಾಡಿದ್ವಿ. ಈಗ ಗಗನಚುಕ್ಕಿಗೆ ಬಂದಿದ್ದೀವಿ. ಅಯ್ಯೋ, ಜನ ಅಂದರೆ ಜನ, ವೀಕೆಂಡ್ ಆಗಿರೋದಕ್ಕೂ ಅದಕ್ಕೂ ನೋಡಿ ಕಾರೆಲ್ಲ ಎಷ್ಟಿದ್ದಾವೆ ಅಂತ. ಇದು ಎಲ್ಲಿಗೆ ಬಂದಿದ್ದೀವಿ, ಜಾತ್ರೆಗೆ ಬಂದಿದ್ದೀವ ಅನ್ನೋ ಥರ ಫೀಲ್ ಆಗ್ತಾಯಿತ್ತು, ಅಷ್ಟು ವೆಹಿಕಲ್ಸ್ ಇತ್ತು. ಅಕ್ಷಯ್ನ ನೋಡಿ ಅವರಪ್ಪ ಎತ್ಕೊಂಡು ಹೋಗ್ತಾ ಇದ್ದಾರೆ, ನಾನು ಫೋಟೋ ಹಿಡಿತಾ ಇದ್ದರೆ ಅವನು ನಗ್ತಾ ಇದ್ದಾನೆ. ತುಂಬ ಜನ ಇದ್ದರು. ಅಲ್ಲಿಗೆ ಹೋದ್ವಿ.
ಜಾತ್ರೆ ನೋಡಿ.
ವ್ಯೂ ನೋಡಿ ತುಂಬ ಚೆನ್ನಾಗಿದೆ. ಗ್ರೀನರಿ, ಬೆಟ್ಟ ಗುಡ್ಡ ತುಂಬಾ ಚೆನ್ನಾಗಿರುತ್ತೆ. ಆ ಪೀಸ್ ಹುಡ್ಕೊಂಡು ಎಲ್ಲೂ ಹೋಗೋದು ಬೇಡ, ಇಲ್ಲೇ ಸಿಗುತ್ತೆ ಅಂತ ಹೇಳ್ಬೋದು. ಆದರೆ ಜನ ತುಂಬ ಇದ್ದರು. ನೀರಂತೂ ಹಾಲು ಉಕ್ತಂಗೆ ಉಕ್ತಾ ಇತ್ತು, ನೊರೆ ಥರ. ನೋಡೋಕೆ ಮಾತ್ರ ತುಂಬ ಚೆನ್ನಾಗಿತ್ತು ಅಂತ ಹೇಳ್ಬೋದು. ನೀವು ಎಂಜಾಯ್ ಮಾಡಿ. ಈ ಪ್ಲೇಸಲ್ಲಿ ಇನ್ನೊಂದು ಏನಂದರೆ ಮಕ್ಕಳಿಗೆ ಅಟ್ರಾಕ್ಟಿವ್ ಆಗಿ ಕುದುರೆಗಳಿದ್ವು, ಹಾರ್ಸ್ ರೈಡ್ ಇತ್ತು. ಮಕ್ಕಳು ಎಲ್ಲರೂ ಕೂಡ ಅಲ್ಲಿ ಬಂದಿದ್ದವರೆಲ್ಲ ಒಂದೊಂದು ಹಾರ್ಸ್ ರೈಡ್ ಹೋಗೋದಂತೂ ಕಂಪಲ್ಸರಿ ಇತ್ತು. ಒಂದು ರೌಂಡಿಗೆ 100 ಏನೋ ಪೇ ಮಾಡಿಸ್ಕೊಂಡ್ರು ಅನಿಸುತ್ತೆ. ನನ್ನ ಮಗನೂ ಅಷ್ಟೇ, ಹೋಗಿದ ತಕ್ಷಣ ಅವನಿಗೆ ಪ್ಲೇಸ್ ಮೇಲೆ ಅಷ್ಟು ಇಂಟ್ರೆಸ್ಟ್ ಇರಲಿಲ್ಲ. ಅವನಿಗೆ ಹಾರ್ಸ್ ರೈಡ್ ಹೋಗಬೇಕು ಪಪ್ಪ, ಹಾರ್ಸ್ ರೈಡ್ ಹೋಗಬೇಕು ಅಂತ ಇದ್ದ. ಹಾರ್ಸ್ ರೈಡ್ ಕೂಡ ಮಾಡಿಸಿದ್ವಿ ಅವನಿಗೂ ಕೂಡ. ತುಂಬಾ ಖುಷಿಪಟ್ಟ ಅಲ್ಲಿ. ಇವನೇ ಅಂತ ಅಲ್ಲ, ಅಲ್ಲಿ ಬಂದಿದ್ದಂಥ ಎಲ್ಲ ಮಕ್ಕಳು ಕೂಡ ಹಾರ್ಸ್ ರೈಡ್ ಮಾಡ್ತಾನೆ ಇದ್ದರು. ಅಲ್ಲಿ ಸುಮಾರು ಇದ್ವು, ಒಂದು 3-4 ಹಾರ್ಸ್ ಇದ್ವು. ಎಲ್ಲ ಕೂಡ ಬ್ಯುಸಿ ಇದ್ವು ಅಂತಲೇ ಹೇಳ್ಬೋದು. ಹಾಂ, ಅವನು ತುಂಬ ಖುಷಿಪಟ್ಟ ಹಾರ್ಸ್ನ ನೋಡಿ. ನಾವೆಲ್ಲ ನೇಚರ್ ನೋಡಿ ಎಂಜಾಯ್ ಮಾಡ್ತಾಯಿದ್ರೆ ನನ್ನ ಮಗ ಮಾತ್ರ ಹಾರ್ಸ್ ರೈಡು, ಅಲ್ಲಿರೋವಂಥ ಆಟ ಸಾಮಾನು ಬಬಲ್ಸ್ ತೊಗೊಂಡಿದ್ದ. ಆ ಬಬಲ್ಸ್ ಬಿಟ್ಕೊಂಡು ಅದರಲ್ಲೇ ತುಂಬ ಎಂಜಾಯ್ ಮಾಡ್ದ ಅಂತ ಹೇಳ್ಬೋದು.
ಅಕ್ಷಯ್, ನೀನ್ ಬಿಡು, ಕುತ್ಕೊಂತ ಬಿಡು.
ಗಗನಚುಕ್ಕಿ ಫಸ್ಟ್ ಹೋದ್ವಿ, ಆಮೇಲೆ ಭರಚುಕ್ಕಿ ನೋಡಿಕೊಂಡು ಅಲ್ಲಿಂದ ಎಲ್ಲರೂ ಕೂಡ ಹೊರಟ್ವಿ. ನನ್ನ ಮಗನೂ ಕೂಡ ಅಲ್ಲೇ ಆಟ ಆಡಿ ಸ್ವಲ್ಪ ಹೊತ್ತು ಅಲ್ಲಿಂದ ನಾವು ಹೊರಟ್ವಿ. ಅವ್ನು ಫಿಶ್ ತಿನ್ನಬೇಕು ಅಂತ ಬೇರೆ ಹೇಳ್ತಾ ಇದ್ದ ಅಲ್ವಾ, ಹಾಗಾಗಿ ಭರಚುಕ್ಕಿ ವಾಪಸ್ ರಿಟರ್ನ್ ಬಂದ್ವಿ.
ಫ್ರೆಂಡ್ಸ್, ಇದು ನೋಡಿ ಭರಚುಕ್ಕಿ ಜಲಪಾತದಲ್ಲಿ ತೆಪ್ಪ ನಡೆಸುವ ಸಂಘ. ಇಲ್ಲಿ ಬೋಟಿಂಗ್ ಫೆಸಿಲಿಟೀಸ್ ಇತ್ತಂತೆ ಲಾಸ್ಟ್ ವೀಕ್ ಎಲ್ಲ, ಬಟ್ ಈಗ ಫ್ಲೋ ಜಾಸ್ತಿ ಆಗಿದೆ, ಹಾಗಾಗಿ ಬೋಟಿಂಗ್ ಎಲ್ಲ ಕ್ಲೋಸ್ ಮಾಡಿದ್ದಾರೆ. ಲಾಸ್ಟ್ ವೀಕ್ ಎಲ್ಲ ಇತ್ತಂತೆ ಇಲ್ಲಿ ಬೋಟಿಂಗ್ ಫೆಸಿಲಿಟೀಸ್. ನೋಡಿ ಬೋಟ್ಸ್ ಎಲ್ಲ ಇದೆ, ಲೈಫ್ ಜಾಕೆಟ್ ಎಲ್ಲ ಫಿಶ್ ಮಾಡ್ತಾ ಇದ್ದಾರೆ.
ಲಾಸ್ಟ್ ವೀಕಲ್ಲಿ ಏನಲ್ಲಿ ಒಂಥರ ನೋಡಿ ಟೇಪ್ ಥರ ಕಟ್ಟಿದ್ದಾರೆ, ಅಲ್ಲಿವರೆಗೂ ಅಷ್ಟೇ ಅಂತೆ ಫ್ಲೋ ಇದ್ದಿದ್ದು. ಈ ವೀಕಲ್ಲಿ ತುಂಬ ಸ್ವಲ್ಪ ಮಳೆ ಜಾಸ್ತಿಯಾಗಿ ಫ್ಲೋ ಜಾಸ್ತಿ ಆಗಿದ್ರಿಂದ ಬೋಟಿಂಗ್ನ ಕ್ಯಾನ್ಸಲ್ ಮಾಡಿದರು.
ಅಕ್ಷಯ್, ಏನ್ ಮಾಡ್ತಾ ಇದೀಯಾ? ತೆಪ್ಪದಲ್ಲಿ ಮಲ್ಕೋತೇನೋ?
ಬೋಟಿಂಗ್ ಇದ್ದಿದ್ರೆ ಹೋಗ್ಬೋದಿತ್ತು, ನನಗೆ ತುಂಬಾ ಆಸೆ ಇತ್ತು ತೆಪ್ಪದಲ್ಲಿ ಹೋಗೋಣ ಅಂತ, ಆದರೆ ಏನು ಮಾಡೋದು ಇರಲಿಲ್ಲ.
ಹಾ,
ಹಾಗಾಗಿ ಅಲ್ಲೇ ಅದರ ಆಪೋಸಿಟ್ಟೇ ಇಲ್ಲಿ ಫಿಶ್ ತವಾ ಫ್ರೈ ಮಾಡ್ತಾಯಿದ್ರು. ನನ್ನ ಮಗನೂ ಬೆಳಗ್ಗೆಯಿಂದ ಫಿಶ್ ತಿನ್ನಬೇಕು ತಿನ್ನಬೇಕು ಅಂತಿದ್ನಲ್ವ, ಅಲ್ಲೇನೇ ತವಾ ಫ್ರೈ ಮಾಡಿಸಿ ಅವನಿಗೆ ಸ್ವಲ್ಪ ಖಾರ ಎಲ್ಲ ಕಡಿಮೆ ಹಾಕಿಸಿ ಫಿಶ್ ತವಾ ಫ್ರೈ ತಗೊಂಡ್ವಿ. ಒಂದು ಪೀಸಿಗೆ ಇಲ್ಲಿ 100 ರುಪೀಸ್ ತಗೋತಾರೆ. ತುಂಬಾ ಚೆನ್ನಾಗಿತ್ತು ಟೇಸ್ಟ್ ಕೂಡ.
ನೀನ್ ಫೋಟೋ ಹೊಡ್ಕೋತೀಯಾ?
ಅದು ಅವೆಲ್ಲ ಹಾಕಿ ಕಟ್ಲಾ ಪೀಸ್
ಯಾವ್ದ್ಯಾವ್ದು ಹೇಳಿ ಇವಾಗ? ಇದೇನದು? ಇದ್ಯಾವ ಫಿಶ್ ಹೇಳಿ?
ಜಿಲೇಬಿ.
ಈ ಜಿಲೇಬಿ ನೋಡಿ, ಟೈಗರ್ ಜಿಲೇಬಿ.
ಅದು ಕಟ್ಲಾ ಸ್ಲೈಸ್.
ಇವು ಕಟ್ಲಾ. ಮತ್ತೆ ಇದು ಸ್ಲೈಸ್, ಇದು ಇದು ಇದು
ಅದು ಕಟ್ಲಾ.
ಇಲ್ಲ, ಇದು ರೂಪ್ ಚಂದ್.
ಹಾ, ರೂಪ್ಚಂದ್.
ರೂಪ್ ಚಂದ್.
ರೂಪ್ ಚಂದು.
ರೂಪ್ಚಂದ್ ಅದು ನಾನು ಲಾಸ್ಟಲ್ಲಿ ತಿಂದಿದ್ದು ರೂಪ್ಚಂದ್.
ಎರಡು ಸ್ಲೈಸ್ ಕೊಟ್ಟಿದ್ದು ನೋಡಿ, ಅದೇ.
ಇದ್ಯಾವುದು ಭರಚುಕ್ಕಿಗೆ ಬರ್ಬೇಕಾದ್ರೆ ಇಲ್ಲಿ ಬಂದು ಫಿಶ್ ತಿನ್ಕೊಂಡು ಹೋಗಿ, ಟೇಸ್ಟ್ ಚೆನ್ನಾಗಿದೆ. ಆಂಟಿ ತುಂಬ ಚೆನ್ನಾಗಿ ಮಾಡ್ತಾರೆ. ಯೂಟ್ಯೂಬ್ಗೆ ಹಾಕ್ತೀನಿ ಆಂಟಿ, ಎಲ್ಲರೂ ಬಂದು ಇಲ್ಲೇ ತಿನ್ನಲಿ ಅಂತ ಹೇಳ್ತಿದ್ದೀನಿ.
ಹೇಳಿ.
<laughs> ನಾವು ಅಲ್ಲೋಗಿ ವಾಪಸ್ ಬಂದು ಮತ್ತೆ ಇಲ್ಲೇನೆ ತಿನ್ನೋಕ್ಕೆ ಮತ್ತೆ ವಾಪಸ್ ಇಲ್ಲಿಗೆ ಬಂದಿದ್ದೀವಿ. Okay aunty, bye.
Fish ಎಲ್ಲ ತಿಂದ್ವಿ, ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿತ್ತು. ಅಲ್ಲಿಂದ ಹೊರಟ್ವಿ. ನೋಡಿ ಮಂದೆ ಕುರಿ ಅಂತಾರಲ್ವ, ಅವು ಹೋಗ್ತಾ ಇದ್ದಾವೆ ಬ್ರಿಡ್ಜ್ ಮೇಲೆ. ಎಲ್ಲ Gaganachukki Bharachukki ನೋಡಿಕೊಂಡು ಅಲ್ಲಿಂದ ಫಿಶ್ ಎಲ್ಲ ತಿನ್ಕೊಂಡು ಟೇಸ್ಟ್ ಮಾಡಿಕೊಂಡು ನೀರು ನೋಡಿ ಎಷ್ಟೊಂದಿದೆ ಡ್ಯಾಮ್ ಮೇಲೆ. ಅಲ್ಲಿಂದ ಹೊರಟ್ವಿ. ಅಲ್ಲಿಂದ ನಾವು ಫಸ್ಟೇ ಅಂದ್ಕೊಂಡಿದ್ವಿ Mysore ಗೆ ಹೋಗೋದಾದರೆ Mysore ಲ್ಲಿ ಹನುಮಂತು ಪಲಾವ್ ಚೆನ್ನಾಗಿರುತ್ತೆ, ನಾನು ನಿಂಗೆ ಟೇಸ್ಟ್ ಮಾಡಿಸ್ತೀನಿ ಅಂತ ಹೇಳಿದರು ನಮ್ಮ ಮನೆಯವರು. ಹಾಗಾಗಿ ಅಲ್ಲಿಂದ Mysore ಗೆ ಹೊರಟ್ವಿ, ಹನುಮಂತು ಪಲಾವ್ ತಿನ್ನೋಕ್ಕೆ ಅಂತಲೇ ಅಲ್ಲಿಗೆ ಹೊರಟ್ವಿ. ಇದು ತುಂಬ ಇದಾವಂತ ಅಲ್ಲಿ ಹನುಮಂತು ಪಲಾವ್ ಅಂತ. ಇದು ಒರಿಜಿನಲ್ ಹೋಟೆಲ್ ಅಂತೆ, ಸಿನ್ಸ್ 1930ಯಿಂದ ಅಂತ ಹಾಕಿದ್ದಾರೆ. ಆಗ್ಲಿಂದನೂ ಕೂಡ ಇದು ಹನುಮಂತು ಪಲಾವ್ ಅನ್ನೋದು ಫೇಮಸ್ ಅಂತೆ. ನಾನು ಫಸ್ಟ್ ಟೈಮ್ ಇಲ್ಲಿ ಟೇಸ್ಟ್ ಮಾಡಿದ್ದು. ನಾವು ಅಲ್ಲಿಗೆ ಹೋಗೋಷ್ಟ್ರಲ್ಲಿ ಆಲ್ರೆಡಿ 5 o'clock ಆಗಿಬಿಟ್ಟಿತ್ತು. ಆಗಲೂ ನೋಡಿ ಎಷ್ಟು ಜನ ಇದ್ದಾರೆ ಅಂತ.
ನೋಡಿ ಎಷ್ಟಿದೆ ಅಂತ. ಹನುಮಂತು ಪಲಾವ್ 5 ಗಂಟೆಗೆ ಬಂದ್ರು ಈ ರೇಂಜ್. ಯಪ್ಪ, 5 o'clock bro, ಇವಾಗೂ ಇಷ್ಟೊಂದಿದೆ. ಹೇಗಿದೆ ರಿವ್ಯೂಸ್ ಹೇಳ್ಬೇಕು ನೀವು.
ಫುಲ್ ತಿಂತೀನಿ ಅಂತ ನಮ್ಮ ಯಜಮಾನ್ರು ಚಾಲೆಂಜ್ ಬೇರೆ ಮಾಡಿದರು, ಬಟ್ ಅವ್ರ ಕೈಲಿ ತಿನ್ನೋಕ್ಕಾಗಲಿಲ್ಲ. ನಾನು ಹಾಫ್ ತಿಂದೆ, ಅದರಲ್ಲೇ ಒಂದು ತೊಗೊಂಡು ಇಬ್ಬರು ತಿಂದ್ವಿ. ಚೆನ್ನಾಗಿತ್ತು ಟೇಸ್ಟ್, ಫಸ್ಟ್ ಟೈಮ್ ಟೇಸ್ಟ್ ಮಾಡ್ಬೋದು. ಅಲ್ಲಿ ಎಲ್ಲ ಫೋಟೋಸ್ ಎಲ್ಲ ಹಾಕಿದರು ಡಾಕ್ಟರ್ ರಾಜ್ಕುಮಾರ್ ಅವ್ರದ್ದು, ಯಾವಾಗಿಂದ ಇದು ಹೋಟೆಲ್ ಸ್ಟಾರ್ಟ್ ಆಗಿದ್ದು ಎಲ್ಲದ್ರ ಬಗ್ಗೆ ಹಾಕಿದರು. ನನ್ನ ಮಗನಿಗೆ ನಾನು ಅಕ್ವೇರಿಯಂ ತೋರಿಸ್ತೀನಿ, ಫಿಶ್ ತೋರಿಸ್ತೀನಿ ಅಂದ್ಕೊಂಡು ಕೊನೆಗೆ ಅದು ಎಲ್ಲೆಲ್ಲಿಗೋ ಪ್ಲ್ಯಾನ್ ಆಯಿತು. ಕೊನೆಗೆ Gaganachukki Bharachukki ನೋಡಿಕೊಂಡು ಹನುಮಂತು ಪಲಾವ್ ಟೇಸ್ಟ್ ಮಾಡ್ಕೊಂಡು ಬಂದಿದ್ದಾಯಿತು. ಎಲ್ಲ ಸಡನ್ ಸಡನ್ ಪ್ಲ್ಯಾನ್ ಮಾಡಿದ್ದಾದರೂ ತುಂಬ ಚೆನ್ನಾಗಿತ್ತು ಅಂತ ಹೇಳ್ಬೋದು ಡೇ. ನನಗಂತೂ ತುಂಬಾ ಇಷ್ಟ ಆಯಿತು. I hope ನಿಮಗೂ ಕೂಡ ಈ ವಿಡಿಯೋ ತುಂಬಾ ಇಷ್ಟ ಆಗಿರುತ್ತೆ ಅಂದ್ಕೊಂಡಿರ್ತೀನಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.